ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 39ನೇ ಶ್ಲೋಕ. ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ. ಇಲ್ಲಿ ಅಮ್ಮನ ಎರಡು ಹುಬ್ಬುಗಳ ಮಧ್ಯೆ ಇರ್ತಕ್ಕಂಥ ಒಂದು ದಳಗಳ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಹುಬ್ಬುಗಳ ನಡುವೆ ಇರುವ ಎರಡು ದಳಗಳನ್ನು ಹೊಂದಿರುವ ಪದ್ಮಾಕಾರದಲ್ಲಿರುವ ಆಜ್ಞಾಚಕ್ರದಲ್ಲಿ ವಾಸಿಸುವ ದೇವಿಯ ದರ್ಶನ ವಿಷ್ಣು ಗ್ರಂಥಿ ಭೇದನವಾದ ನಂತರವೇ ಆಗುವುದು. ಸಾಧಕನಿಗೆ ಆ ತಾಯಿಗೆ ನಮಸ್ಕರಿಸಿ ಆ ಆಜ್ಞಾಚಕ್ರದಲ್ಲಿ ಗುರುರೂಪಿಣಿಯಾದ ದೇವಿಯಲ್ಲಿ ಭಕ್ತನಾದವನು ಆತ್ಮಾರ್ಪಣೆಯನ್ನು ಮಾಡಿಕೊಳ್ಳಬೇಕು. ಹೃದಯ ಪ್ರದೇಶದಲ್ಲಿರುವ ಅನಾಹತ ಚಕ್ರ ಸಂಬಂಧವಾದ 12 ದಳಗಳುಳ್ಳ ಪದ್ಮದಲ್ಲಿನ ರುದ್ರಗ್ರಂಥಿಯನ್ನು ಭೇದಿಸುತ್ತಾನೆ ಸಾಧಕ. ಈಗ ಇದನ್ನೆಲ್ಲ ಸ್ವಲ್ಪ ವಿವರವಾಗಿ ನೋಡೋಣ. ಶ್ರೀವಿದ್ಯಾ ಮಂತ್ರದಲ್ಲಿ 4 ಭಾಗಗಳು ಇವೆ. ಅಗ್ನಿ, ಸೂರ್ಯ, ಸೌಮ್ಯ, ಚಂದ್ರಕಳೆ. ಅವುಗಳನ್ನೇ ವಾಗ್ಭವಕೂಟ, ಕಾಮರಾಜಕೂಟ, ಶಕ್ತಿಕೂಟ ಮತ್ತು ತುರೀಯ ಕೂಟಗಳೆಂದು ಹೇಳುತ್ತಾರೆ. ಈ ನಾಲ್ಕರ ಮಧ್ಯೆ ರುಲ್ಲೇಖಗಳು ರೀಮ್ ಎನ್ನುವ ಗ್ರಂಥಿಗಳಿವೆ. ಅವು ರುದ್ರ, ವಿಷ್ಣು, ಬ್ರಹ್ಮ ಗ್ರಂಥಿಗಳು. ಇವು ಶಿರಸ್ಸಿನಿಂದ ಕೆಳಗೆ ಸಾಲಾಗಿ ಇವೆ. ಈಗ ನಾವು ಕೆಳಭಾಗದಿಂದಲೇ ಪಾರಾಯಣ ಮಾಡುತ್ತಿದ್ದೇವೆ. ಭೂಮಿ ಜಲಗಳೆನ್ನುವ ಎರಡು ಚಕ್ರಗಳ ಬ್ರಹ್ಮಗ್ರಂಥಿಯನ್ನು ಅಗ್ನಿ, ಸೂರ್ಯ ಎರಡು ಗಂಟುಗಳು ಅಥವಾ ಚಕ್ರಗಳು ತೇಜೋಮಯವಾದವುಗಳು. ಅದು ವಿಷ್ಣು ಗ್ರಂಥಿ ಮತ್ತು ವಾಯು ಆಕಾಶ ರೂಪವಾದ ಚಕ್ರಗಳ ಜೋಡಿ ರುದ್ರ ಗ್ರಂಥಿಗಳು. ಈ ಗ್ರಂಥಿಗಳ ವಿಚ್ಛೇದನವೇ ಅಮ್ಮನವರ ಅಪಾರ ಕರುಣೆಯಿಂದ ಭಕ್ತನಾದವನು ಸಾಧಿಸಬಲ್ಲ. ಆಗ ಸೃಷ್ಟಿಗೆ ಸಂಬಂಧಪಟ್ಟ ಮಾಯೆಯನ್ನು ದಾಟಿ ನಾನು ನನ್ನದು ಎನ್ನುವ ಕರ್ತೃತ್ವಾಹಂಕಾರವನ್ನು ನೀಗಿಸಿಕೊಂಡು ಅವಿದ್ಯಾಸ್ವರೂಪನಾದ ರುದ್ರಗ್ರಂಥಿಯನ್ನು ಭೇದಿಸಿ ಭಕ್ತನಾದವನು ಸಹಸ್ರಾದಳದಲ್ಲಿ ಅಮೃತಮಯವಾದ ಸ್ಥಾನಕ್ಕೆ, ಜ್ಞಾನಕ್ಕೆ ಕೊನೆಯ ಮೆಟ್ಟಿಲಾದ ಸ್ಥಾನಕ್ಕೆ ತಲುಪುತ್ತಾನೆ. ಈಗ ನೆಕ್ಸ್ಟ್ ಎರಡನೇ ಲೈನ್, ಸುಧಾಸಾರಾಪಿ ವರ್ಷಿಣಿ ಎನ್ನುವ ಶ್ಲೋಕದ ಅರ್ಥವನ್ನು ತಿಳಿಯೋಣ ವೀಕ್ಷಕರೇ. ಸಹಸ್ರಾರಾಂಬುಜಾರೂಢ, ಸಹಸ್ರವೆಂದರೆ 1000 ಅಲ್ಲ, ಸಾವಿರ ಸಾವಿರ ಸಂಖ್ಯೆಗಳ ಅನಂತ ಸಂಖ್ಯೆಗಳನ್ನೊಳಗೊಂಡ ಸಹಸ್ರಾರ ಕಮಲದಲ್ಲಿ ಶಿರಸ್ಸಿನ ಪರಬ್ರಹ್ಮ ಸ್ವರೂಪಿಣಿಯಾದ ದೇವಿ ಶಿವಶಕ್ತೈಕ್ಯ ರೂಪಿಣಿಯಾಗಿ ಶೋಭಿಸುತ್ತಿರುತ್ತಾಳೆ. ಆಕೆ ಸುಧಾಸಾರಾಭಿವರ್ಷಿಣಿ. ಆಕೆ ತನ್ನನ್ನು ಧ್ಯಾನದಿಂದ, ಭಕ್ತಿಯಿಂದ, ಯೋಗದಿಂದ ಮತ್ತು ನೃತ್ಯಗಾನಾದಿ ಸೇವೆಗಳಿಂದ ಭಾವದಿಂದ ನವವಿಧ ಭಕ್ತಿ ಮಾರ್ಗಗಳಲ್ಲಿ ಅನಂತ ಭಕ್ತಿ ಆಚಾರಗಳಿಂದ ಸಾಧನೆಗಳಿಂದ ಸಮೀಪಿಸುವ ಭಕ್ತರಿಗೆ ಅಮೃತಧಾರೆಯನ್ನೇ ಎರೆಯುತ್ತಾಳೆ. ಅಮೃತತ್ವವನ್ನು ಸಹ ಅನುಗ್ರಹಿಸುತ್ತಾಳೆ. ಆ ಅಮೃತಧಾರೆಯಲ್ಲಿ ಭಕ್ತನ ದೇಹದಲ್ಲಿರುವ 70,000 ನರನಾಡಿ ಸಮುದಾಯಕ್ಕೆ ಅಮೃತ ಸ್ನಾನವನ್ನು ಮಾಡಿಸುತ್ತಾಳೆ. ಆ ಭಕ್ತರ ತಲೆತಲಾಂತರಗಳನ್ನು ಸಹ ಧನ್ಯವಾಗಿಸುತ್ತಾಳೆ ಅಮ್ಮ. ಇದಿಷ್ಟು 39ನೇ ಶ್ಲೋಕ ಮತ್ತು ವಿವರಣೆ ವೀಕ್ಷಕರೇ. ಮುಂದಿನ ಶ್ಲೋಕ ವಿವರಣೆಯೊಂದಿಗೆ.